ಗಂಟೆ ಕೆಲಸದ ಹಕ್ಕು ಉಳಿಯಲೇಬೇಕು. 8 ಗಂಟೆ ಕೆಲಸದ ಹಕ್ಕು ಉಳಿಯಲೇಬೇಕು. ಎಲ್ಲ ಕಾರ್ಮಿಕರಿಗೆ ರಾಷ್ಟ್ರೀಯವಾಗಿ 26,000 ಕನಿಷ್ಠ ವೇತನ ಜಾರಿ ಮಾಡಲೇಬೇಕು.
ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರ ತೊಲಗಲಿ, ತೊಲಗಲಿ.
ಮೇ ದಿನ ಎಲ್ಲ ಕಡೆ, ಪ್ರಪಂಚದ ಎಲ್ಲ ಕಡೆ ಹೀಗೆ ಕೆಂಪು ಶರ್ಟ್ಗಳು ನೋಡ್ತೀರಾ, ಕೆಂಪು ಸೀರೆನೋ ಕೆಂಪು ಡ್ರೆಸ್ಸೋ ಹಾಕೊಂಡು ಎಲ್ಲರೂ ಒಂದಾಗ್ತಾರೆ. ಒಂದ್ ಕಡೆ ಅದು ಹಬ್ಬವಾಗಿ ಕೊಂಡಾಡ್ತಾರೆ, ಇನ್ನೊಂದ್ ಕಡೆ ಹೋರಾಟ ಇದ್ದೇ ಇರುತ್ತೆ. ಈ ಹೋರಾಟ ಒಂದ್ ರೀತಿಯಲ್ಲಿ ಯಶಸ್ವಿಯಾಗಿದೆ, ಪ್ರಪಂಚದ ಹಲವಾರು ಕಡೆಗಳಲ್ಲಿ ಯಶಸ್ವಿಯಾಗಿದೆ. ಫ್ರಾನ್ಸ್ ಅಲ್ಲಿ 6 ಗಂಟೆ ಕೆಲಸ ಮಾಡಿದರೆ ಸಾಕು ಇವತ್ತು, ಈಗ ಅದು 6 ಗಂಟೆ 5 ದಿನ. ಅಮೆರಿಕದಲ್ಲಿ 8 ಗಂಟೆ ಸಾಕು, ಇಂಗ್ಲೆಂಡಲ್ಲಿ 8 ಗಂಟೆ ಸಾಕು. ಇದನ್ನೆಲ್ಲ ನೋಡಿ ಡಾಕ್ಟರ್ ಅಂಬೇಡ್ಕರ್ ಅವರು ವೈಸ್ರಾಯ್ ಕೌನ್ಸಿಲ್ನ ಮೆಂಬರ್ ಆಗಿದ್ರು. ಇನ್ನು ನಮಗೆ ಸ್ವಾತಂತ್ರ್ಯ ಬಂದಿರಲಿಲ್ಲ. ಆ ಸಮಯದಲ್ಲಿ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಮುಂದೆ ಅವರೊಂದು ರೆಸಲ್ಯೂಷನ್ ತರ್ತಾರೆ, ಇನ್ನು ಮುಂದೆ ಭಾರತ ದೇಶದಲ್ಲಿ 8 ಅವರ್ಸ್ ವರ್ಕ್ ಇರಬೇಕು ಅಂತ. 1946 ಅಲ್ಲಿ ಅವರೇ ಒಂದು ಅಮೆಂಡ್ಮೆಂಟ್ ಅನ್ನ ಮೂವ್ ಮಾಡಿ ಫ್ಯಾಕ್ಟ್ರೀಸ್ ಆಕ್ಟ್ ಅಲ್ಲಿ ತಿದ್ದುಪಡಿ ತಂದು 8 ಗಂಟೆ ಕಾಲದ ಕೆಲಸ ಪ್ರಾರಂಭ ಆಗುತ್ತೆ. ಸೊ ಇದು ಅಂಬೇಡ್ಕರ್ ಅವರ ಕೊಡುಗೆ ನಮಗೆ. ಅಂತ ಒಂದು ಹಿನ್ನೆಲೆಯಲ್ಲಿ ಇರಬೇಕಾದ್ರೆ ಭಾರತ ದೇಶದಲ್ಲಿ ಹಲವಾರು ಕಡೆಗಳಲ್ಲಿ, ಹಲವಾರು ಅಂತ ಹೇಳಕ್ಕಾಗಲ್ಲ, ಕೆಲವು ಕಡೆಗಳಲ್ಲಿ 12 ಗಂಟೆಯನ್ನ ತರೋ ಪ್ರಯತ್ನ ಮಾಡಿದ್ದಾರೆ. ಅದನ್ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲೆಲ್ಲಿ ಆಗಿದೆ ಅಂತ ಒಂದು ಉತ್ತರ ಬರೋದು ಏನ್ ಗೊತ್ತಾ? ಕರ್ನಾಟಕ. ಕರ್ನಾಟಕದಲ್ಲಿ 8 ಗಂಟೆ ಬಿಟ್ಬಿಟ್ಟು 12 ಗಂಟೆ ಬೇಕು ಅಂತ ಯಾರು ತೀರ್ಮಾನ ಮಾಡಿದ್ದು ಅದನ್ನು ಜ್ಞಾಪಕ ಇಟ್ಕೋಬೇಕು. ಹಿಂದಿನ ಬಿಜೆಪಿ ಸರ್ಕಾರ ಅವರು ತಕೊಂಡಿದ್ದ ತೀರ್ಮಾನ ಏನಂತ ಹೇಳಿದ್ರೆ, ಫ್ಯಾಕ್ಟರೀಸ್ ಆಕ್ಟ್ ಅನ್ನ ಮರ್ತ್ಬಿಟ್ಟು ಅದನ್ನ ಬದಲಾವಣೆ ಮಾಡಿ 12 ಗಂಟೆ ತರಬೇಕು. ಅವರೇ ಒಂದು ಹೊಸ ಕಾಯ್ದೆ ತಂದಿದ್ದಾರೆ, ಇನ್ನೂ ಆ ಜಾರಿಗೆ ಬಂದಿಲ್ಲ. OSH code, occupational safety and health code ಅಂತ. ಆ ಕೋಡಲ್ಲಿ ಸೆಕ್ಷನ್ 25 ಅಲ್ಲಿ ಹೇಳುತ್ತೆ 8 ಗಂಟೆ ಕಾಲ ಕೆಲಸ ಇರಬೇಕು ಅಂತ.
8 ಗಂಟೆಗಿಂತ ಜಾಸ್ತಿ ಆದರೆ ಓವರ್ ಟೈಮ್ ಕೊಡಬೇಕು ಅಂತ ಇನ್ನೂ ಜಾರಿಗೆ ಬಂದಿಲ್ಲ. ಆದರೆ ಅವರಿಗೆ ಅವರ ಕಾಯ್ದೆಯಲ್ಲಿ ವಿಶ್ವಾಸ ಇಲ್ಲ. ಇಲ್ಲಿರೋ ಚೀಫ್ ಮಿನಿಸ್ಟ್ರು, ರಾಜಸ್ಥಾನದಲ್ಲಿರೋ ಚೀಫ್ ಮಿನಿಸ್ಟ್ರು, ಮಧ್ಯಪ್ರದೇಶದಲ್ಲಿರೋರು, UP-ಯಲ್ಲಿರೋರು, ಅವರು ಸಹ ಈ ತಿದ್ದುಪಡಿಗಳನ್ನ ತಂದ್ರು. UP-ಯಲ್ಲಿ ಅಲಹಾಬಾದ್ ಹೈಕೋರ್ಟ್ನವರು ನೋಟಿಸ್ ಕೊಟ್ಟಿದ್ದ ಕಾರಣದಿಂದ ಅದನ್ನ ತಡೆಯಾಯಿತು. ರಾಜಸ್ಥಾನದಲ್ಲಿ ಸರ್ಕಾರ ಬದಲಾವಣೆ ಆದ ನಂತರ ಅವರು ತಿದ್ದುಪಡಿ ಮಾಡಿದ್ರು. ಇಲ್ಲಿ ನಮ್ಮ ವೇದಿಕೆಯಲ್ಲಿ ಕುಂತಿರೋ ಎಲ್ಲ ಲೀಡರ್ಸು ರೈತರ ಜೊತೆ ಸೇರಿ ಸಿದ್ದರಾಮಯ್ಯ ಅವ್ರನ್ನ ಭೇಟಿಯಾಗಿ ಅವರು ಕೇಳಿದ್ರು, ಇದು ತಾವು ತಿದ್ದುಪಡಿ ಮಾಡಬೇಕು, ವಾಪಸ್ ಹೋಗ್ಬೇಕು ಅಂತ. ಸಿದ್ದರಾಮಯ್ಯನವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ಟು ಅದು ಇನ್ನೂ ಜಾರಿಗೆ ಬಂದಿಲ್ಲ. ಆ ಆಶ್ವಾಸನೆ ಯಾತಕ್ಕೆ ಜಾರಿಗೆ ಬಂದಿಲ್ಲ ಅಂತ ಈ ಮೇ ದಿನ ಆದ ನಂತರ ಆ ಪ್ರಶ್ನೆಯನ್ನ ನಾವು ಕೈ ಬಿಡಬಾರ್ದು. ಖಂಡಿತವಾಗ್ಲೂ ನಾವು 8 ಗಂಟೆ ಕಾಲಕ್ಕೆ ವಾಪಸ್ ಹೋಗ್ಬೇಕು. ಅದರ ಒತ್ತಡ ತರ್ತಿರೋರು ಯಾರು ಅಂತ ಕೇಳಿದ್ರೆ ವಿದೇಶಿ ಬಂಡವಾಳಗಾರರು. ಅವರವರ ದೇಶದಲ್ಲಿ 8, 8ಕ್ಕಿಂತ ಕಡಿಮೆ, ಆದ್ರೆ ನಮಗ್ ಬಂದ್ಬಿಟ್ಟು ಬೆಂಗಳೂರಿನ ಸುತ್ತಮುತ್ತಲಿದ್ದಾರವರು, ಅವರಿಗೆಲ್ಲ 12 ಗಂಟೆ ಕೆಲಸ ಬೇಕು.
ಇವತ್ತು ಜಾಗತಿಕವಾಗಿ ಎಲ್ಲ ಕಡೆ ನಡೀತಾ ಇರ್ತಕ್ಕಂಥ ಏನು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಇದೆ, ಮೇ ದಿನ ಇದೆ. ಅದರ ಭಾಗವಾಗಿ ಬೆಂಗಳೂರಿನಲ್ಲೂ ಕೂಡ ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಒಟ್ಟಿಗೆ ಸೇರಿ ಇವತ್ತು ಮೇ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಮೇ ದಿನಾಚರಣೆಯನ್ನು ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಇವತ್ತಿರ್ತಕ್ಕಂಥ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ ಕಾರ್ಮಿಕ ಹಕ್ಕುಗಳನ್ನು ದಮನ ಮಾಡಲಿಕ್ಕೆ ಅಂತ ಏನೆಲ್ಲ ಕ್ರಮ ತಗೊಳ್ತಾ ಇದೆ, ಆ ಎಲ್ಲ ಕ್ರಮಗಳನ್ನು ನಿಲ್ಲಿಸಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರ 2019ರಿಂದ ತಂದಿರತಕ್ಕಂಥ ಏನು ಕಾರ್ಮಿಕ ಸಂಹಿತೆಗಳಿದಾವೆ, ಅವು ಕಾರ್ಮಿಕ ವಿರೋಧಿಯಾದಂತಹ ಸಂಹಿತೆಗಳಾಗಿದ್ದಾವೆ, ಕಾರ್ಮಿಕರ ಹಕ್ಕುಗಳನ್ನು ಕಸಿತವೆ. ಹಾಗಾಗಿ ಆ ಕಾರ್ಮಿಕ ಸಂಹಿತೆಗಳು ಕೂಡಲೇ ರದ್ದಾಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಿದ್ವಿ. ಹಾಗೇನೆ ಅವ್ರು ತಂದಿರತಕ್ಕಂಥ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಏನಿದೆ 2016ನೇ ಇಸ್ವಿಯಲ್ಲಿ, ಆ ಕೋಡ್ ಅಡಿಯಲ್ಲಿ ದಿವಾಳಿ ಅನ್ನುವಂಥ ಘೋಷಣೆ ಮಾಡ್ಕೊಳ್ತಕ್ಕಂಥ ಕಂಪನಿಗಳಿಗೆ ಕಾನೂನು ರೀತಿಯಲ್ಲಿ ನಮಗೇನು ಕಾರ್ಮಿಕರುಗಳಿಗೆ ಫ್ಯಾಕ್ಟ್ರಿ ಮುಚ್ಚೋದಾಗ, ಫ್ಯಾಕ್ಟ್ರಿ ಅಥವಾ ಬೇರೆಯವ್ರು ತಗೊಂಡಾಗ ನಮಗೇನು ರಿಟ್ರೆಂಚ್ಮೆಂಟ್ ಕಂಪನ್ಸೇಷನ್, ಕ್ಲೋಸರ್ ಕಂಪನ್ಸೇಷನ್ ಸಿಗಬೇಕು, ಅದು ಯಾವುದೇ ರೀತಿಯಂಥ ಅವಕಾಶ ಅದರಲ್ಲಿ ಇಲ್ಲ. ಸೊ ಹಾಗಾಗಿ ಈ ಸರ್ಕಾರ ಏನಿದೆ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಕಾರ್ಮಿಕರ ಹಕ್ಕುಗಳನ್ನು ಧಾರೆ ಎರಿತಕ್ಕಂಥ ಸರ್ಕಾರ ಆ ರೀತಿಯಾದಂಥ ಕಾನೂನುಗಳನ್ನು ಬದಲಾವಣೆ ಮಾಡ್ತಿದೆ. ಅದರ ವಿರುದ್ಧ ನಾವಿವತ್ತು ಈ ಮೇ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಹಾಗಾಗಿ ಮೇ ದಿನಾಚರಣೆ ಭಾಗವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಈ ರೀತಿಯಂಥ ಕಾರ್ಪೊರೇಟ್ ಲೂಟಿ ಮತ್ತು ದೋಚುವಿಕೆಗೆ ಕಾರಣವಾಗಿರ್ತಕ್ಕಂಥ ಈ ಸರ್ಕಾರ ಏನಿದೆ, ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ, ಆ ಸರ್ಕಾರ ಮನೆಗೆ ಹೋಗ್ಬೇಕಾಗ್ತದೆ, ನಮ್ಮ ಹಕ್ಕುಗಳು ಉಳಿಬೇಕಾಗ್ತದೆ, ಆ ಮೂಲಕ ಕಾರ್ಮಿಕ ಹಕ್ಕುಗಳ ರಕ್ಷಣೆ ಆಗಬೇಕಾಗತ್ತೆ ಅನ್ನುವಂಥ ಒತ್ತಾಯವನ್ನು ಮಾಡ್ತಾರೆ.
ಈ ಮೇ ದಿನಾಚರಣೆ ಇವತ್ತು ವಿಶ್ವದಾದ್ಯಂತ ಆಚರಿಸಲ್ಪಡ್ತಾ ಇದೆ. ಅದರ ಮುಖ್ಯ ಉದ್ದೇಶ ಅಂತ ಹೇಳಿದರೆ, 138 ವರ್ಷಗಳ ಹಿಂದೆ ಇದೇ ಮೇ 4ನೇ ತಾರೀಕು ಅಮೆರಿಕದ ಚಿಕಾಗೋ ನಗರದಲ್ಲಿ ಏನೊಂದು ಹೋರಾಟ ನಡೀತು. ಆ ಒಂದು ಹೋರಾಟದ ಸಂದರ್ಭದಲ್ಲಿ ಅಲ್ಲಿ ಸುಮಾರು ನೂರಾರು ಜನ ಹುತಾತ್ಮರಾದರು. ಅದಾದ ನಂತರ ಆ ಒಂದು ರಕ್ತಸಿಕ್ತ ಹೋರಾಟ ಏನು ನಡೆದಿದೆ, 8 ಗಂಟೆಗಳ ದುಡಿತಕ್ಕೋಸ್ಕರ ನಡೆದಿರ್ತಕ್ಕಂಥ ಹೋರಾಟ. ಆ ದುಡಿತದ ಅವಧಿ 12 ಗಂಟೆ ಆದರೂ ಇರ್ಬೋದು, 16 ಗಂಟೆ ಆದರೂ ಇರ್ಬೋದು. ಅವನು ಮಾರನೇ ದಿನ ಕೆಲಸಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದ ಅವನಿಗಷ್ಟು ಆಹಾರಕ್ಕೋಸ್ಕರ ಒಂದು ಸ್ವಲ್ಪ ಕೊಡ್ತಾಯಿದ್ರು. ಅದನ್ನು ಪ್ರತಿಭಟಿಸ್ಬಿಟ್ಟು ಪ್ರಪಂಚದ ಅನೇಕ ದೇಶಗಳಲ್ಲಿ ಹೋರಾಟ ನಡೀತು. ಆ ಹೋರಾಟದ ಒಂದು ಅಂತಿಮ ಹೋರಾಟವಾಗಿ ಚಿಕಾಗೋನಲ್ಲಿ 1886 ಮೇ 4ನೇ ತಾರೀಕು ಒಂದು ಬೃಹತ್ ಹೋರಾಟ ನಡೀತು. ಆ ಹೋರಾಟದಲ್ಲಿ ಮುಂದುವರಿಕೆಯಾಗಿ ಏನು ದ್ವಿತೀಯ ಇಂಟರ್ನ್ಯಾಷನಲ್ ಅಂತ ಏನು ಕರಿತೀವಿ, ಈ ಎಡವಾದಿ ಸಂಘಟನೆಗಳ ಒಂದು ಒಕ್ಕೂಟದ ನಾಯಕತ್ವದಲ್ಲಿ ಮೇ 1 ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯಾಗಿ ಆಚರಿಸಬೇಕು ಅಂತ ಹೇಳಿಬಿಟ್ಟು ಕರೆ ಕೊಟ್ಟರು. ಹಾಗಾಗಿ ಇವತ್ತು ಪ್ರಪಂಚದಾದ್ಯಂತ ದುಡಿಯುವ ಜನರ ಒಂದು ಹೋರಾಟದ ದಿನವಾಗಿ ಮೇ ದಿನಾಚರಣೆ ಇವತ್ತು ಆಚರಿಸ್ತಾ ಬಂದಿದ್ದೀವಿ. ಇವತ್ತು ನೀವು ಜಾಗತಿಕ ವಿದ್ಯಮಾನ ಇರ್ಬೋದು, ದೇಶದ ವಿದ್ಯಮಾನಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳಿಂದ ನಮ್ಮ ಕಾರ್ಮಿಕ ಸಮುದಾಯ ತೊಳಲಾಡ್ತಿರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಇವಾಗ ನಮ್ಮ ರಾಜ್ಯದಲ್ಲೇ ತಗೊಳ್ಳಿ, ಹಿಂದೆ ಇದ್ದಂತಹ BJP ಸರ್ಕಾರ 8 ಗಂಟೆಗಳ ದುಡಿತದ ಅವಧಿಯನ್ನು 12 ಗಂಟೆಗಳೇ ಹೆಚ್ಚಿದ್ದಾರೆ. ಈ 8 ಗಂಟೆ ಯಾಕೆ ಬಂತು ಅಂತ ಹೇಳಿದರೆ, ದಿನದ 24 ಗಂಟೆಗಳಲ್ಲಿ 3 ವಿಭಾಗವನ್ನು ಮಾಡಿದ್ದಾರೆ. 8 ಗಂಟೆಗಳ ಕಾಲ ದುಡಿತ, 8 ಗಂಟೆಗಳ ಕಾಲ ವಿಶ್ರಾಂತಿ, 8 ಗಂಟೆಗಳ ಕಾಲ ತಮ್ಮ ಮಕ್ಕಳ ಜೊತೆಯಲ್ಲಿ, ಫ್ಯಾಮಿಲಿ ಜೊತೆಯಲ್ಲಿ ಆತ ಕಾಲ ಕಳಿಬೇಕು ಅನ್ನೋ ರೀತಿಯಲ್ಲಿ ವಿಭಾಗ ಮಾಡಿದ್ದಾರೆ. ಆದರೆ ಇವತ್ತು ಏನೊಂದು ಹಿಂದಿನ ಸರ್ಕಾರ 12 ಗಂಟೆಗಳಿಗೆ ಫ್ಯಾಕ್ಟರಿ ಆ್ಯಕ್ಟ್ಗೆ ತಿದ್ದುಪಡಿಯನ್ನು ಮಾಡಿಬಿಟ್ಟು ಆ ದುಡಿತದ ಅವಧಿಯನ್ನು ಹೆಚ್ಚಳ ಮಾಡಿದ್ದಾರೆ. ಈಗಿನ ಸರ್ಕಾರ ಸಹ ಅದನ್ನು ವಾಪಸ್ ತಗೊಂಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಒಂದು ಬೇಡಿಕೆ ಇವತ್ತಿನ ಈ ಒಂದು ಮೇ ದಿನಾಚರಣೆಯ ಮುಖ್ಯ ಘೋಷಣೆ ಅಂತ ಹೇಳಿದರೆ, ಇವತ್ತಿನ ರಾಜ್ಯ ಸರ್ಕಾರ ಈ 8 ಗಂಟೆಗಳ ದುಡಿತ ಅವಧಿಯನ್ನು ಪುನರ್ಸ್ಥಾಪಿಸಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅದೇ ಥರದಲ್ಲಿ ಏನೊಂದು ಕನಿಷ್ಠ ವೇತನ ಏನಿದೆ ಇವತ್ತಿನ ದಿವಸ, ಅದು ಜೀವನಯೋಗ್ಯ ವೇತನ ಆಗಬೇಕು. ಒಂದು ಬಿಡಿಗಾಸಿನ ಕನಿಷ್ಠ ವೇತನವನ್ನು ಇವತ್ತು ಜಾರಿ ಮಾಡ್ತಾ ಇದ್ದಾರೆ ನಮ್ಮ ಫ್ಯಾಕ್ಟ್ರಿಗಳಲ್ಲಿ. ಅದು ಜೀವನಯೋಗ್ಯ ವೇತನ ಆಗಬೇಕು ಅನ್ನೋ ಒಂದು ಘೋಷಣೆ ಇಟ್ಕೊಂಡು ಇವತ್ತಿನ ಈ ಒಂದು ಮೇ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ.
ಕಳೆದ 10 ವರ್ಷದಲ್ಲಿ ನಾವು ನೋಡಬೇಕಾಗಿದ್ರೆ ಕಾರ್ಮಿಕರ ಸ್ಥಿತಿಗತಿ ಏನಾಗಿದೆ ಅಂತ ನಾವು ನೋಡ್ತೀವಿ. ಮೊದಲನೇದಾಗಿ ಏನೇನು ಕಾರ್ಮಿಕರ ಕಾಯ್ದೆಗಳಿತ್ತು, 44 ಕಾಯ್ದೆಗಳನ್ನ ವಾಪಸ್ ತಗೊಂಡು 4 ಕೋಡ್ ಅಂತ ಈ ಮೋದಿ ಸರ್ಕಾರ ತಂದಿದ್ದು. ಇದರಲ್ಲಿ ಕಾರ್ಮಿಕರ ವಿರುದ್ಧ ಒಂದು ಮುಖ್ಯವಾದ ಕೆಲಸ ಮಾಡಿರೋದು ನಾವು ನೋಡಬೇಕಾಗಿದ್ರೆ ಕಾರ್ಮಿಕರ ಸಂಘಟನೆ ಮಾಡೋ ಹಕ್ಕಿಂದ ತಗೊಂಡು, ಅವ್ರಿಗೆ ಕನಿಷ್ಠ ವೇತನ ಸಿಗಬೇಕಾಗಿರೋ ಹಕ್ಕಿಂದ ತಗೊಂಡು, ಮತ್ತು ESI ಇರಲಿ, PF ಇರಲಿ, ಅದರಿಂದ ತಗೊಂಡು ಎಲ್ಲದ ಮೇಲೇ ತುಳಿಯೋದು ಒಂದು ಈ ಹೊಸ ಕಾಯ್ದೆಗಳೆಲ್ಲ ನಾವು ನೋಡ್ತೀವಿ. ಒಂದು ಉದಾಹರಣೆಗೆ ಕನಿಷ್ಠ ವೇತನಲ್ಲಿ ನಾವು ನೋಡಬೇಕಾಗಿದ್ರೆ ಇವತ್ತು ಈ ಬಾಡಿಗೆಗೆ ಎಷ್ಟಾಗತ್ತೆ ಅಂತ ನೋಡಬೇಕು, ಊಟಕ್ಕೆ ಎಷ್ಟಾಗತ್ತೆ ಅಂತ ನೋಡಬೇಕು, ಬಟ್ಟೆಗೆ ಎಷ್ಟಾಗುತ್ತೆ ಅಂತ ನೋಡಬೇಕು. ಹೊಸ ಕಾಯ್ದೆಯಲ್ಲಿ ನಾವು ನೋಡಬೇಕಾಗಿದ್ರೆ ಅವ್ರು ಹೇಗೆ ಕ್ಯಾಲ್ಕುಲೇಷನ್ ಮಾಡಿದ್ದಾರೆ ಅಂದರೆ ಇವತ್ತಿನ ಒಂದು 1/3 ಸಿಕ್ಕಲ್ಲ ಕನಿಷ್ಠ ವೇತನದ ಹೆಸರಿನಲ್ಲಿ. ಅದು ಮಾತ್ರ ಅಲ್ಲ, ಸಂಘಟನೆ ಮಾಡಿದ್ರೆ ಯಾವ್ಯಾವ ಕ್ರಮ ತಗೋತಾರೆ, ಸ್ಟ್ರೈಕ್ ಮಾಡಿದ್ರೆ ಪೆನಲ್ಟಿ ಜಾಸ್ತಿ ಮಾಡಿರೋದು, ಎಷ್ಟು ಮಟ್ಟಕ್ಕೆ ತುಳಿದಿದ್ದಾರೆ ಅಂತ ನೋಡ್ತೀವಿ. ಎರಡನೇದಾಗಿ ನಾವು ನೋಡಬೇಕಾಗಿದ್ರೆ 10 ವರ್ಷದಲ್ಲಿ ಅಸಮಾನತೆ ತುಂಬಾ ಜಾಸ್ತಿ ಆಗಿದೆ. ಆರ್ಥಿಕ ಅಸಮಾನತೆ ತುಂಬ ಜಾಸ್ತಿ ಆಗಿದೆ. ಇದರಲ್ಲಿ ಅವ್ರು ಏನು ಹೇಳಿದ್ರು, ಬಂದಾಗ ಉದ್ಯೋಗಗಳಲ್ಲಿ ಕೊಡ್ತೀವಿ ಅಂತ. ಆದರೆ ನಾವು ನೋಡಬೇಕಾಗಿದ್ರೆ ನಿರುದ್ಯೋಗ ತುಂಬ ಜಾಸ್ತಿ ಆಗಿದೆ. ಎಲ್ಲಿ ಜನ ಕೆಲಸ ಮಾಡ್ತಾ ಇದ್ರೋ ಅದರಲ್ಲಿ ಯಾವುದೇ ಥರದ ಭದ್ರತೆ ಇಲ್ಲ. ಈ ಕಾಯಂ ಕೆಲಸಗಳು ಏನಿತ್ತು, ಪರ್ಮನೆಂಟ್ ಕೆಲಸಗಳು, ಅದು ಯಾವುದೇ ಇಲ್ಲದೆ ಪ್ರತಿಯೊಬ್ಬರು ಇವಾಗ ಬರೀ ಒಂದು ಗುತ್ತಿಗೆ ಕಾರ್ಮಿಕರಾಗಿ, ಇಲ್ಲ ದಿನಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕನಿಷ್ಠ ವೇತನ ಕೂಡ ಸಿಗ್ತಾ ಇಲ್ಲ. ನಾವು ನೋಡಿರೋದು ಮೋದಿ ಸರ್ಕಾರದಿಂದ ಕಾರ್ಮಿಕರ ಮೇಲೆ ಒಂದು ದಾಳಿಯಾಗಿದೆ, ಕಾರ್ಮಿಕರ ವರ್ಗದ ಮೇಲೆ ಒಂದು ದಾಳಿಯಾಗಿದೆ. ಇದ್ರ ವಿರುದ್ಧ ನಾವು ನಿಂತ್ಕೋತಾ ಇದ್ದೀವಿ. ಇದನ್ನ ನಾವು ಸುಮ್ಮನೆ ಇರಲ್ಲ. ಕಾರ್ಮಿಕರು ಇದ್ರ ವಿರುದ್ಧ ನಿಂತ್ಕೋತಾರೆ. ಕಾರ್ಮಿಕರ ಹಕ್ಕುಗಳು ಏನಿದೆಯೋ ಅದನ್ನ ರಕ್ಷಣೆ ಮಾಡ್ತಾರೆ, ಅವರನ್ನ ಸೋಲಿಸ್ತಾರೆ ಅಂತ ಹೇಳ್ತಾ ಇವತ್ತು ಒಂದು ಮೇಡೆ ರ್ಯಾಲಿ ನಡೀತಾ ಇದೆ.